मेरे तुम्हारे सबके लिए हैप्पी दिवाली।
तुमसे मिलकर ये जाना है, होता क्यों दिल ये दीवाना है।
के मन में प्रीत जगाए, दिल से दिल मिल जाए, चेहरे मधुर मधुर मुस्काए। आई दिवाली खुशियाँ संग लेके। के मन में प्रीत जगाए, दिल से दिल मिल जाए, चेहरे मधुर मधुर मुस्काए। आई दिवाली खुशियाँ संग लेके है आई।
ನಮಸ್ಕಾರ. ದಯವಿಟ್ಟು ಪಟಾಕಿ ಏರಿಯಾಗಳನ್ನ ನಿಮ್ಮ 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 ಹತ್ತಿರದ ಗ್ರೌಂಡ್ ಹತ್ರ ಪಟಾಕಿ ತೊಗೊಳ್ಳಿ. ನೀವು ನಲ್ವತ್ತು ಕಿಲೋಮೀಟ್ರ್ ದೂರ ಹೋಗಿ ಹೊಸೂರಲ್ಲಿ ಹೋಗ್ಬಿಟ್ಟು ಪಟಾಕಿ ತೊಗೊಳಕೋಗ್ಬೇಡಿ, ಯಾಕಂದರೆ ತುಂಬ ರಶ್ ಇದೆ. ಆಮೇಲೆ ನೀವು ಅಂದ್ಕೊಂಡಂಗೆ ಬೆಂಗ್ಳೂರ್ಗೆ ಹೊಸೂರ್ಕಿಂತ ಬೆಂಗಳೂರೇ ರೇಟ್ ಕಮ್ಮಿ ಇದೆ. ಒಂದು ಸರಿ ನಿಮ್ಮ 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 ಅಕ್ಕಪಕ್ಕದ ಗ್ರೌಂಡ್ ಇರ್ತದಲ್ಲ, ಅಲ್ಲೋಗಿ ಒಂದು ವಿಸಿಟ್ ಮಾಡಿ. ನಿಮ್ಗೆ ರೇಟ್ ಜಾಸ್ತಿ ಅಂದರೆ ಮಾತ್ರ ಹೊಸೂರ್ಗೆ ಹೋಗಿ, ಇಲ್ದಿದ್ರೆ ಹೋಗೋಕೆ ಹೋಗಬೇಡಿ. ತುಂಬ ರಶ್ ಇದೆ. ನೀವು ಅಂದ್ಕೊಂಡಂಗೆ ಬೆಂಗಳೂರಲ್ಲಿ ಸಿಗುತ್ತೆ ರೇಟ್ ಕಮ್ಮಿಗೆ. ನಿಮ್ಮ ನಿಮ್ಮ ಪಕ್ಕದ ರೋಡಲ್ಲಿ ಹೋಗಿ ವಿಚಾರಿಸಿ, ಗ್ರೌಂಡ್ಗಳಲ್ಲಿ ಅಲ್ಲೇ ಸಿಗುತ್ತೆ ನಿಮಗೆ. ನೋಡಿ, ನೀವು ಯೋಚಿಸ್ಬಿಟ್ಟು ಐಟಮ್ಗಳು ತೊಗೊಳ್ಳಿ ಬೇಕಿರೋ ಪಟಾಕಿನ. ನಾವು ಒಂದು ಮೂವತ್ತು ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀವಿ.
ಹ್ಞೂ ಪಟಾಕಿದು ಈಗ ಮಳೆ ಕಾರಣಾಂತರದಿಂದ ಯಾವ ಥರ? ಈಗ ನಿನ್ನೆ ಮಳೆ ಬಂತು, ಇನ್ನೂ ಜಾಸ್ತಿ ಬಿಸ್ನೆಸ್ ಆಗುತ್ತೆ ಮಳೆ ಇಲ್ಲ ಅಂದರೆ.
ನೋಡೋಣ ಸರ್, ಯಾವ ವರ್ಷನೂ ಕೈ ಕೊಟ್ಟಿಲ್ಲ, ಚೆನ್ನಾಗಿ ನಡೀತದೆ ಮುಂದಕ್ಕೆ.
ಹಾಂ ಹಾಂ ಈಗ ಪಟಾಕಿ ಯಾವ ಥರ ಸರ್?
ಹಾಂ,
ಹಸಿರು ಪಟಾಕಿನೇ ತಾನೇ ನೀವೆಲ್ಲ?
ಹಸಿರು ಪಟ ಹಸಿರು ಪಟಾಕಿನೇ ಮಾಡಿರೋದು.
ಹಾಂ, ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ದಯವಿಟ್ಟು ನೀವು ಹೊಸೂರ್ಗೆ ಹೋಗೋಕ್ಕಿಂತ ಮುಂಚೆ ಒಂದು ಸರಿ ನಿಮ್ಮ ಪಕ್ಕ ಪಕ್ಕದ ಗ್ರೌಂಡಲ್ಲಿ ಪಟಾಕಿ ವ್ಯಾಪಾರ ಮಾಡ್ತಾರೆ, ಹೋಗಿ ವಿಚಾರಿಸಿ. ಒಂದು ರೌಂಡ್ ವಿಚಾರಿಸ್ಬಿಟ್ಟು ಆಮೇಲೆ ಹೊಸೂರ್ಗೆ ಹೋಗಿ. ತುಂಬ ರಶ್ ಇದೆ, ನೋಡ್ಕೊಂಡು ತ ಇದು ಮಾಡ್ಕೊಳ್ಳಿ ಸರ್.
ಇಲ್ಲಿ ರೀಸನಬಲ್ ರೇಟ್ ಇದೆಯಾ ಸರ್ ಪಟಾಕಿ?
Hundred hundred percent reasonable rate ಇದೆ. ಇಲ್ಲಿ ಬಾರ್ಗಿನ್ ಮಾಡ್ಬೋದು ಬೇಕಾದ್ರೆ. ನೀವು ಹೊಸೂರ್ಗೆ ಹೋದ್ರೆ ಬಾರ್ಗಿನ್ ಅಲ್ಲ, ಪಟಾಕಿ ತೊಗೊಳಕ್ಕೆ ಒನ್ ಅವರ್ ಎರಡು ಅವರ್ ಕಾಯಬೇಕಾಯ್ತದೆ ನೀವು.
ಈಗ ಒಂದೇ ಸೂರಿನಡಿ ಒಂದು ಗ್ರೌಂಡಿಗೆ ಬಂದರೆ ಇಲ್ಲಿ ಇಪ್ಪತ್ತು ಆಯ್ಕೆ ಮಾಡ್ಕೋಬೋದು ನೀವು, ಇಪ್ಪತ್ತು ಅಂಗಡಿಗಳಿದೆ.
ಎಲ್ಲ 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 ತೊಗೊಬೋದು, ರೇಟ್ ಬಾರ್ಗಿನ್ ಮಾಡ್ಬೋದು, ಆರಾಮಾಗಿ ಪಟಾಕಿ ತೊಗೊಬೋದು.
ಹ್ಞೂ ಏನು ಹೇಳಕ್ಕೆ ಇಷ್ಟಪಡ್ತೀರಾ ದೀಪಾವಳಿ ಹಬ್ಬದ?
ಏನಿಲ್ಲ ಸರ್, ಅಷ್ಟೇ. ಹೊಸೂರ್ಗೆ ಹೋಗೋ ಬದಲು ನಿಮ್ಮ ಪ ಅಕ್ಕಪಕ್ಕ ಗ್ರೌಂಡ್ಗೆ ಹೋಗಿ ವಿಚ ಪಟಾಕಿ ತೊಗೊಳ್ಳಿ ಅಂತ.
ನೋಡಿ ಸರ್, ಈಗ ಜನ ಅಕ್ಕಪಕ್ಕ ಹೇಳ್ತಾರೆ, ಏ ಹೊಸೂರಲ್ಲಿ ಅಲ್ಲಿ ಆ ರೇಟು ಅಲ್ಲಿ ಕಡಿಮೆ ಅಂತ. ಅವರು ಅವ್ರು ಹೇಳೋರು ಇವ್ರು ಹೇಳೋರು, ಆ ಕಾರ್ ತೊಗೊಂಡು ಇಲ್ಲಿ ಎತ್ಕೊಂಡು ಅಲ್ಲೆಲ್ಲ ಹೋಗ್ತಾರಲ್ಲ. ಆ ಕಾರಲ್ಲಿ ಹೋದರೆ ಆ ಟ್ರಾಫಿಕಲ್ಲಿ, ಆ ಇದರಲ್ಲಿ, ಆ ಜಂಜಾಟ, ಆ ಆಕ್ಸಿಡೆಂಟು, ಆ ರಿಂಗ್ ರೋಡಲ್ಲಿ ಆ ಅವೆಲ್ಲ ಮಾಡೋಕೆ ಹೋದ್ ನೋಡೋಕೆ ಹೋಗಿದ್ರೆ ಅಕ್ಕಪಕ್ಕ ವಿಚಾರಿಸ್ಬೇಕು, ನೀವು ತಿಳ್ಕೊಬೇಕು. ಆ ದೂರದ ಬೆಟ್ಟ ನುಣ್ಣಗೆ ಅಂತ ತುಂಬ ಜನ ತಿಳ್ಕೊಬೋದಷ್ಟೇ. ನನ್ನ ತಿಳಿದ ಬ ಮನೋಭಾವನೆ ಅಂದರೆ, ನೀವು ಬಂದು ಫಸ್ಟ್ ಗ್ರೌಂಡಲ್ಲಿ ಬಂದು ನೋಡಿ, ವಿಚಾರಿಸಿ ನೋಡಿ. ಬಟ್ ಸುಮ್ಮನೆ ಈ ಕಾಲದಲ್ಲಿ ತುಂಬ ಜನ ಬರ್ತಾರೆ ಅಂಗಡಿಗೆ, ಹಾಂ ಹೊಸೂರಲ್ಲ ಹೊಸೂರು ಹೊಸೂರು ಅಂತಾರೆ. ಅವೆಲ್ಲ ತಪ್ಪು. ನೀವು ಪಟಾಕಿ ಅಂಗಡಿ ಬಂದಮೇಲೆ ನಮ್ಮ ಗ್ರೌಂಡಲ್ಲಿ ವಿಚಾರ ತಿಳ್ಕೊಳ್ಳಿ. ಒಬ್ಬರು ತಿಳ್ಕೊಂಡ್ರೆ ಗೊತ್ತಾಗತ್ತೆ ಇದು. ಈಗ ತುಂಬ ಜನ ಅದೇ ತಿಳ್ಕೊಳ್ಳೋದು, ಯಾರ ಬಾಯಲ್ಲಿ ಕೇಳಿದ್ರು ಹೊಸೂರು ಹೊಸೂರು ಹೊಸೂರು. ಹಾಂ, ನೀವು ನಮಗೆ ಆದ್ಯತೆ ಕೊಡಬೇಕು, ಇಲ್ಲಿರೋ ಜನಗಳಿಗೆ ಆದ್ಯತೆ ಕೊಡಬೇಕು, ನಮ್ಮ ಕನ್ನಡಿಗರ ಆದ್ಯತೆ ಕೊಡಬೇಕು.
ತಯಾರಾಗಿದೆ ಎಲ್ಲ. ದೀಪಾವಳಿ ಅಂದರೆ ಈ ವರ್ಷವೂ ಈ ವರ್ಷವೂ ತುಂಬ ಚೆನ್ನಾಗಿ ನಡೀತಾ ಇದೆ. ಬಟ್ ಮಳೆಯಿಂದ ಸ್ವಲ್ಪ ಕಮ್ಮಿ ಆಗಿದೆ, ಕೆಸರು ಆಗಿ ಇವಾಗ ಸ್ವಲ್ಪ ಎಲ್ಲ ಜನ ಇವಾಗ ಇವಾಗ ಎಲ್ಲ ಬಂದು ಬರ್ತಾಯಿದ್ದಾರೆ.
ಸರ್, ಬೆಂಗಳೂರು ನಗರಕ್ಕಿಂತ ಈ ಹೊಸ ರೋಡಲ್ಲೆಲ್ಲ ಹೋದ್ರೆ ಕಮ್ಮಿ ಪಟಾಕಿ ಸಿಗುತ್ತೆ ಅಂತ ಜನರಲ್ಲಿ ಒಂದು ಅದೊಂದು ಇದಾಗ್ಬಿಟ್ಟೈತೆ.
ಜನರಿಗೆಲ್ಲ ಏನಾಗ್ಬಿಟ್ಟಿದೆ, ಹೊಸೂರಲ್ಲಿ ಕಮ್ಮಿ ಕೊಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ಅಲ್ಲೆಲ್ಲ ಸ್ಟಿಕ್ಕರಿಂಗ್ ಮಾಡಿರ್ತಾರೆ, ಇವ್ರಿಗೆ ಗೊತ್ತಾಗಲ್ಲ. ಇಲ್ಲಿಂದ ಅಷ್ಟು ದೂರ ಹೋಗ್ಬಿಟ್ಟು ಅವ್ರು ಬಿಲ್ ಹಾಕಿರೋ ಸ್ಟಿಕ್ಕರಿಂಗ್ ಹಾಕ್ಬಿಟ್ಟಿದ್ದಾನೆ ಕೊಡ್ತಾರೆ ತೊಂಬತ್ತು ಪರ್ಸೆಂಟು ಎಂಬತ್ತು ಪರ್ಸೆಂಟ್ ಅಂದ್ಬಿಟ್ಟು. ಅದೆಲ್ಲ ತೊಗೊಳೋದೆಲ್ಲ ವೇಸ್ಟ್, ಜನಗಳಿಗೆ ಗೊತ್ತಾಗಲ್ಲ. ಇವರೆಲ್ಲ ಯಾಮಾರ್ಬಿಟ್ಟು ಯಾಮಾರ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಬರ್ತಾರೆ. ಹ್ಞೂ
ಈಗ ಬೆಳಕಿನ ಹಬ್ಬ ಪಟಾಕಿ ಹಬ್ಬ ಅಂತಂದ್ರೆ ಯಾವುದು ಮಳೆ ಇರಬಾರ್ದು.
ಎರಡು ಮೂರು ದಿವಸ ಮಳೆ ಇಲ್ಲ ಅಂದರೆ ಸ್ವಲ್ಪ ಚೆನ್ನಾಗಾಗುತ್ತೆ. ಮಳೆ ಬಂದರೆ ತೊಗೊಳ್ಳೋರ್ಗೂ ಕಷ್ಟ, ಬರೋದಕ್ಕೂ ಮನೆಯಲ್ಲೇ ಅಲ್ಲಿ ಇಲ್ಲಿ ಅದು ಇದು ಆಚರಣೆ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತಾರೆ.
ಹ್ಞೂ ಏನು ಹೇಳ್ತಾರ ಸರ್ ಇಲ್ಲಿ ಯಾವುದು ಇದು ಶಿರೂರು ಪಾರ್ಕು?
ಶಿರೂರು ಪಾರ್ಕ್ ಆಟದ ಮೈದಾನ ಇದು ಪರವಾಗಿಲ್ಲ, ನಡೀತಾ ಇದೆ.
ಹ್ಞೂ
ನಿನ್ನೆ ಇವಾಗ ಸಾಯಂಕಾಲದಿಂದನೇ ಸ್ಟಾರ್ಟ್ ಆಗಿದೆ. ಸಾಯಂಕಾಲ ಸ್ಟಾರ್ಟ್ ಆದಾಗಲೇ ಮಳೆ ಬಂದ್ಬಿಡ್ತು. ಇವಾಗ ಬೆಳಗ್ಗೆಯಿಂದ ಸ್ವಲ್ಪ ಕಮ್ಮಿನೇ ಜನ. ಇವಾಗ ಇನ್ನು ಮೇಲೆ ಏನಾದರೂ ನೋಡಬೇಕು. ಇವತ್ತು ಸಂಡೇ ಅಲ್ವಾ, ನಾಳೆ ಹಬ್ಬ ಇರೋದ್ರಿಂದ ಇನ್ನು ಮೇಲೆ ಬರ್ತಾಯಿದ್ದಾರೆ ಒಬ್ಬೊಬ್ಬರು ಹೋಗಿ ಇವಾಗ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶ ಶುಭಾಕಾಂಕ್ಷೆಗಳು. ಇದು ನಮ್ಮ ಅಪ್ಪ ಅವ್ರದ್ದು ಸ್ಟಾಲು. ಟ್ವೆಂಟಿ ಇಯರ್ಸ್ ಮೇಲಿಂದ ಮಾಡ್ತಾ ಇದ್ದಾರೆ. ಯಾವಾಗಲೂ ಮಲ್ಲೇಶ್ವರಮಲ್ಲೇ ಸ್ಟಾಲ್ ಹಾಕೋದು.
ವ್ಯಾಪಾರ ಎಲ್ಲ ಹೇಗಿದೆ ಇವತ್ತು?
ವ್ಯಾಪಾರ ಪರವಾಗಿಲ್ಲ. ಮಧ್ಯಾಹ್ನ ಮೇಲೆ ಮಳೆ ಬಂದಿದ್ದರಿಂದ ಸ್ವಲ್ಪ ಗ್ರೌಂಡೆಲ್ಲ ಇದಾಗಿದೆ. ಪರವಾಗಿಲ್ಲ, ಇನ್ಮೇಲಿಂದ ಆಗುತ್ತೆ ವ್ಯಾಪಾರ.
तुमसे मिलकर ये जाना है, होता क्यों दिल ये दीवाना है।
के मन में प्रीत जगाए, फिर से दिल मिल जाए, चेहरे मधुर मधुर मुस्काए। आई दिवाली खुशियाँ संग लेके है आई दी। के मन में प्रीत जगाए, फिर से दिल मिल जाए, चेहरे मधुर मधुर मुस्काए।